ನಮ್ಮಲ್ಲಿ ಹನಿ ನೀರಾವರಿ ಇದೆ. ಇಲ್ಲಿ ಬೆಂಗಳೂರಲ್ಲಿ ಡ್ರಿಪ್ ಸಿಸ್ಟಮ್, ತುತೂರು ನೀರಾವರಿ ಇದೆ. ಈ ಥರ ಜಾಯಿಂಟ್ ಮಾಡ್ತಾರೆ. ಅಣ್ಣ, ಎಷ್ಟು ರೂಪಾಯಿ ಇದಕ್ಕೆ? ಇಷ್ಟು ಒಂದು ಇದಕ್ಕೆ ಇಷ್ಟು ಇದು ಇದು ಪೈಪ್ಕ ನೂರು ರೂಪಾಯಿ. ಇಂಥವು ಪೈಪ್ ಸಿಗ್ತಾವೆ ಇವ. ನೆಲದಾಗ ಉಗಿದಿದ್ದಾರೆ ಇವರು. ಹ್ಞೂ ನೆಲದಾಗ ನೆಲದಾಗಿ ಉಗಿದಿದ್ದಾರೆ. ಇದನ್ನ ಹಿಂಗೆ ಉಗಿದು ಇಲ್ಲಿ ಇಲ್ಲಿ ಕನೆಕ್ಟ್ ಮಾಡಿದ್ದಾರೆ. ನಮ್ಮ ಡ್ರಿಪ್ ಪೈಪ್ ಸಿ ಇದನ್ನ ಹೆಂಗೆ ಇರ್ತೈತಿ ಹಂಗೆ ಒಂದು ಇಂಚದ ಪೈಪ್ ಇರ್ತೈತಿ. ಒಂದು ಇಂಚದ ಬಿ ಇಲ್ಲದ, ಒಂದು ಸೆಂಟಿಮೀಟ್ರ್ ಪೈಪ್ ಇರ್ತೈತಿ. ಒಂದು ಸೆಂಟಿಮೀಟ್ರ್ ಡಯಾಮೀಟರ್ ಇರ್ತೈತಿ. ಇದು ಡ್ರಿಪ್ ಒಂದು ನೂರು ರೂಪಾಯಿ ಕೊಟ್ಟರೆ ಎಲ್ಲ ಬರ್ತೈತಿ. ಮತ್ತು ಅದು ನಿಂಗೆ ಗಚ್ಚ ಹಿಡಿಬೇಕಂಗೆ ನೆಲದಾಗ ಒಳಗೆ ಹೋಗ್ಬೇಕಂಗೆ ಹಿಂಗೆ ಹೋಗ್ಬೇಕಂಗೆ ಅದನ್ನ ಹಿಂಗೆ ಬಡ್ಡ್ಯಾಗ ಹಿಂಗೆ ಚೂಜ್ ಕೊಟ್ಟಿರ್ತಾರೆ. ಅದ್ರ ಜೊತೆನ ನೂರು ರೂಪಾಯಿ ಇದಕ್ಕೆ.
ಏ ಇದ್ ಬೇರೆ ತಗೊಂಡ್ ಇಲ್ಲಿ ಅಕ್ಕ ಬಂದ ಕೂದ್ಲಾಡ್ಬೇಡ, ಕ್ಯಾರೆಟ್ ಮಾಡ್ಬೇಡ ಆಮೇಲೆ.
ಎಷ್ಟು ಚೆನ್ನಾಗಿ ಬಿದ್ದಿದೆ ನೋಡಿ. ಈಗ ಡ್ರಿಪ್ ಎಲ್ಲ ಗಾರಾಗಿದೆ. ಇವರು ಕ್ಯಾರೆಟ ಗೊಜ್ಜಿದ್ದಾರೆ ಇದರಲ್ಲಿ, ಅಂದರೆ ಎಲ್ಲ ಬಿದ್ದಿದೆ. ಅಣ್ಣ, ಈ ಒಂದು ಸಾಲದಿಂದ ಒಂದು ಸಾಲಿಗೆ ಎಷ್ಟಿದೆ ಅಡಿ?
ಇಪ್ಪತ್ತಡಿ.
ಇಪ್ಪತ್ತಡಿ. ಇಪ್ಪತ್ತಡಿ ಮತ್ತು ಒಂದು ಇದಕ್ಕೆ ಅದು ತುತ್ತೂರು ನೀರಾವರಿದಿಂದ ಮತ್ತೊಂದು ಹತ್ತಡಿ ಅಷ್ಟಿದೆ, ಹತ್ತಡಿ ಇದೆ.
ಹತ್ತಡಿ.
ಹೇಗೆ ಜೋಡಿಸಿದಾರೆ ನೋಡಿ ಇವರು. ಇಂಥ ಪೈಪ್ ಸಿಗುತ್ತೆ ಅದು. ಅಂದರೆ ಇದರಿಂದ ಈ ಥರ ತಳಗಿಂದ ಈ ಪೈಪ್ ಇದೆಯಲ್ಲ, ಈ ಕೆಳಗೆ ಕರಿ ಪೈಪ್ ಇದೆಯಲ್ಲ, ಈ ಪೈಪ್ದಿಂದ ನೀರು ಹೋಗಲ್ಲ. ಈ ಪೈಪ್ದಿಂದ ಡೈರೆಕ್ಟ್ ಈ ಪೈಪ್ದಾಗ ಬಂದು ಇಲ್ಲಿಂದ ನೀರು ಹೋಗ್ತವೆ. ಇಲ್ಲಿ ನೋಡಿ ಎಲ್ಲ ಇದು ತಿರುಗುತ್ತೆ. ಇಲ್ಲಿಂದ ಹತ್ತಡಿ, ಈ ಕಡೆ ಹತ್ತಡಿ, ಈ ಕಡೆ ಹತ್ತಡಿ, ಈ ಕಡೆ ಹತ್ತಡಿ ಹೋಗುತ್ತೆ ನೀರು. ಇದಕ್ಕೆ ಜಾಯಿಂಟ್ ಮಾಡಿಬಿಟ್ಟಿದ್ದಾರೆ. ಅದನ್ನೆಲ್ಲ ಹೋಗಿಸಿ ಅದು ಇದನ್ನೆಲ್ಲ ಇದೆ ಹಾಗೆ ಒಂದು ಪೈಪ್ ಜಾಯಿಂಟ್ ಮಾಡಿಬಿಟ್ಟಿರ್ತಾರೆ. ಅಲ್ಲಿಂದ ಕನೆಕ್ಟ್ ಬಿಟ್ಟಿರ್ತಾರೆ ದಂಡಿಂದ. ನಮ್ಮ ಡ್ರಿಪ್ ಸಿಸ್ಟಮ್ ಹೆಂಗಿರ್ತೈತಿ, ನಮ್ದು ಇಲ್ಲೇ ನೆಲದಾಗ ಬೀಳ್ತೈತಿ. ಆದರೆ ಇವ್ರದ್ದು ಹಿಂಗಿಲ್ಲ. ಈ ಇದಕ್ಕೆ ಟಚ್ ಕೊಟ್ಟ ಇದರಿಂದ ಮ್ಯಾಗ ಹೋಗಿ ಅಲ್ಲಿಂದ್ರ ಬೀಳ್ತೈತಿ ಹತ್ತು ಹತ್ತು ಅಡಿ. ನಮ್ಮ ಡ್ರಿಪ್ ಪೈಪ್ ಭಾಳ ಹಾಕಕತ್ತೈತಿ, ಇವ್ರದ್ದು ಕಡಿಮೆ ಹಾಕಕತ್ತೈತಿ. ಕಡಿಮೆ ಹತ್ತವು ಡ್ರಿಪ್ ಪೈಪ. ನೋಡಿ ಹೆಂಗೆ ಹಿಂಗೆ ತಿರುಗುತ್ತೆ ಇದು. ಎಲ್ಲ ಹಾಲ್ ಮಾಡಿದ್ದಾರೆ. ಅಂದರೆ ಕಡಿಮೆ ಇದಕ್ಕೆ ಹಚ್ಚಿದ್ರೆ ಹೆಚ್ಚು ನೀರು ಬೀಳುತ್ತದೆ ಅಂದ. ಈ ಕಡೆ ಹೇಗೆ ಗಾರ್ ಬಿದ್ದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಿದ್ದಿದೆ. ಈ ಕಡೆ ಎಷ್ಟು ಹಾಕಿದ್ ಎಷ್ಟು ಹಚ್ಚಿದ್ದಾರೆ ಈ ಹಾಲ್ಗೆ? ಎಷ್ಟು ಪೈಪ್ ಇದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರೇ ಪೈಪಲ್ಲಿ ಎಲ್ಲ ಆಗುತ್ತೆ. ಅರ್ಧ ಅರ್ಧ ಹಚ್ಚಿದ್ದಾರೆ. ಅಂದರೆ ಫುಲ್ ಪ್ರೆಷರ್ದಿಂದ ಹೆಚ್ಚು ಬಿತ್ತಂದರೆ ಬೇಗ ತೊಯ್ಯುತ್ತದೆ ನೆಲ. ಅದರ ಅದರ ಸಲುವಾಗಿ ಇಲ್ಲಿ ಗಜರಿ ಗೊಜ್ಜಿ ಅದರ ಮೇಲೆ ಬಲರಾಮ್ ಅಥವಾ ಇದನ್ನು ಹೊಡೆದಿದ್ದಾರೆ, ಬಲರಾಮ್ ಹೊಡೆದಿದ್ದಾರೆ ನೋಡಿ. ಇಲ್ಲಿ ಸಿಕ್ಕ ಬಿದ್ದಿದ್ದಾವೆ ಬಲರಾಮ್ದು. ಈಗ ಔಷಧ ಬಡಿತಾ ಇದ್ದಾರೆ. ಅಣ್ಣ, ಯಾವ ಥರ ಔಷಧ ಬಡಿತಾ ಇದ್ದೀರಾ?
ಕಳೆ ಔಷಧಿ.
ಹ್ಞೂ ಹ್ಞೂ.